परब्रह्मे गुरवे नमः। गणपते नमः। प्रार्थनं समर्पयामि। अनुज्ञां देहि गणेश। गणानं त्वा गणपतिं भावामि। कविं कपिमुपाष्टमत्वं ज्येष्ठराजं ब्रह्मणम्। अस्मिन् मण्डले भूगणपतिं भावामि। भुवः गणपतिं भूर्भुवस्वा गणपतिं भावामि। ध्यायामि, ध्यानं समर्पयामि। आवाहयामि, आवनं समर्पयामि। पादे पादयो पाद्यं समर्पयामि। अर्घ्यं पाद्यं समर्पयामि। स्नानं समर्पयामि। वस्त्रं समर्पयामि। उपवीतं समर्पयामि। आभरणं समर्पयामि। गन्धानि समर्पयामि। अक्षतान् सर्वपुष्पाणि समर्पयामि। धूपमाघ्रायामि। प्रमोदिनी श्रियं वासायमि प्रियार्द्रं पुष्करिणीं पुष्टिं सुवर्णवर्णहेममालिनीं चन्द्रां हिरण्यं जातवेदो महावहं तां पुरुषाणां।
ಆ ಸಂದರ್ಭದಲ್ಲಿ ಕೊಂಕಣ್ ರೈಲ್ವೆಯ ಒಟ್ಟು ಕನ್ಸ್ಟ್ರಕ್ಷನ್ ಯಾವ ರೀತಿ ಆಗಿತ್ತು ಅಂದ್ರೆ, ಒಂದು ಐತಿಹಾಸಿಕ ರೀತಿಯಲ್ಲಿ ಪ್ರಾಯಶಃ ಸಂದರ್ಭದಲ್ಲಿ ಭಾರತೀಯ ರೈಲ್ವೆ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲ ಅನ್ನೋ ಕಾರಣಕ್ಕೆ ಭಾರತೀಯ ರೈಲ್ವೆ, ಆ, ಗೋವಾ ಗವರ್ಮೆಂಟ್, ಮಹಾರಾಷ್ಟ್ರ ಗವರ್ಮೆಂಟ್, ಕರ್ನಾಟಕ ಗವರ್ಮೆಂಟ್ ಮತ್ತು ಕೇರಳ ಗವರ್ಮೆಂಟ್ ಅವರು ಸಹಭಾಗಿತ್ವದಿಂದ ಕೊಂಕಣ್ ರೈಲ್ವೆ ಕಾರ್ಪೊರೇಷನ್ ಫಾರ್ಮ್ ಮಾಡಿ ಈ ರೈಲ್ವೆ ಟ್ರ್ಯಾಕ್ ಅನ್ನ ಆ ಸಂದರ್ಭದಲ್ಲಿ ಡೆವಲಪ್ ಮಾಡಿದ್ರು. ಬಟ್ ರಾಜ್ಯ ಸರ್ಕಾರಗಳು ಅದಕ್ಕೆ ಪೂರಕವಾದ ಹೂಡಿಕೆಗಳನ್ನು ಮಾಡಿದ ಅಂತ ಒಂದು ಪರಿಸ್ಥಿತಿಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಮೂಲಭೂತ ಸೌಕರ್ಯದ ಅಭಿವೃದ್ಧಿಗೆ ಮತ್ತು ಬೇರೆ ಬೇರೆ ಆ, ಹೊಸ ಆ, ನಲುಗ್ತಾ ಇದ್ದ ಸಂದರ್ಭದಲ್ಲಿ ಆ ಕಾರಣಕ್ಕೆ ಆ ಕೊಂಕಣ್ ರೈಲ್ವೆಯ ಬಿಗ್ಗೆಸ್ಟ್ ಬೆನಿಫಿಷರೀಸ್ ಯಾರಂತ ಕೇಳಿದ್ರೆ ನಮ್ಮ ಆ, ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡದವರು. ಆ, ನಮಗೆ ರೈಲ್ವೆ ಅಭಿವೃದ್ಧಿ ಆಗದಿರುವುದಕ್ಕೆ ಇದೊಂದು ದೊಡ್ಡ ಕಾರಣ. ನಾನು, ಕೋಟ ಶ್ರೀನಿವಾಸ ಪೂಜಾರಿ ಅವರು, ವಿಶ್ವೇಶ್ವರ ಕಾಗೇರಿ ಅವರು ಮತ್ತು ರಾಘವೇಂದ್ರ ಅವರು ಒಟ್ಟು ಸೇರಿಕೊಂಡು ಕೊಂಕಣ್ ರೈಲ್ವೆಯನ್ನು ಭಾರತೀಯ ರೈಲ್ವೆ ಜೊತೆ ಲಿಂಕ್ ಮಾಡಬೇಕು ಅನ್ನುವಂಥ ಬೇಡಿಕೆಯನ್ನು ಇಟ್ಟಿದ್ದೇವೆ ಮತ್ತು ಆ, ನಮಗೆ ಪೂರಕವಾದ ಸ್ಪಂದನೆ ಸಿಕ್ಕಿದೆ. ಬೇರೆ ರಾಜ್ಯದವರು ರೈಲ್ವೆ.
ವ್ಯಕ್ತಪಡಿಸಿದ್ದಾರೆ. ಮತ್ತು ಮೊನ್ನೆ ನಡೆದ ವಿಧಾನಸಭೆ ಅಧಿವೇಶನದಲ್ಲೂ ಕೂಡ ನಮ್ಮೆಲ್ಲ ಶಾಸಕರುಗಳು ಕೂಡ ಕೊಂಕಣ್ ರೈಲ್ವೆಯ ಕರ್ನಾಟಕ ಗೌರ್ಮೆಂಟ್ನ ಇನಿಷಿಯೇಟಿವ್ ಇದೆ, ಅದನ್ನು ಬಿಟ್ಟು ಕೊಂಕಣ್ ರೈಲ್ವೆ ಮರ್ಜರ್ಗೆ ಕರ್ನಾಟಕ ಸರ್ಕಾರ ಕೂಡ ಸಾಥ್ ಕೊಡಬೇಕನ್ನುವಂಥ ಒಂದು ಧ್ವನಿಯನ್ನ ವಿಧಾನಸಭೆಯಲ್ಲಿ ಎತ್ತಿದ್ದಾರೆ. ನಾವು ಶಾಸಕರು ಒಟ್ಟು ಸೇರಿಕೊಂಡು ಕೊಂಕಣ್ ರೈಲ್ವೆಯನ್ನ ಭಾರತೀಯ ರೈಲ್ವೆ ಜೊತೆ ಮರ್ಜ್ ಮಾಡುವಂಥ ಏನು ಪ್ರಯತ್ನ ಏನಿದೆ ಅದನ್ನ ಜನಾಭಿಪ್ರಾಯ ಮೂಡಿಸುವ ದೃಷ್ಟಿಯಿಂದ, ಆ, ಸರ್ಕಾರದ ಕಡೆಯಲ್ಲಿ ಒತ್ತಡ ಹಾಕುವ ದೃಷ್ಟಿಯಿಂದ ಇದು ಆ, ಕರಾವಳಿಯ ಒಂದು ಪ್ರಮುಖ ಸ್ಟೇಷನ್ ನಮ್ಮ ಜಿಲ್ಲೆಯ, ವಿಶೇಷವಾಗಿ ಉತ್ತರದ ಕಡೆ ಮುಂಬೈ ಕಡೆ ಹೋಗುವಂಥ ಪ್ರಯಾಣಿಕರಿಗೆ ಮತ್ತು ಬೆಂಗಳೂರು ಕಡೆಯಿಂದ ಆ, ಬರುವಂಥ ರೈಲುಗಳು ಉತ್ತರದ ಮುಖಕ್ಕೆ ಹೋಗಬೇಕಾದ್ರೆ ಈ ಎರಡು ಸ್ಟೇಷನ್ಗಳು ಅಭಿವೃದ್ಧಿ ಆದರೆ ಮಂಗಳೂರಿನ ಮೇಲಿನ ಒತ್ತಡ ಕಡಿಮೆ ಆಗ್ತದೆ. ಮಂಗಳೂರು ಜಂಕ್ಷನ್ಗೆ ಮಂಗಳೂರು ಸೆಂಟ್ರಲ್ಗೆ ಹೋಗುವಂಥ ಒತ್ತಡ ಕಡಿಮೆ ಆಗ್ತದೆ. ಸಹಜವಾಗಿ ಮುಲ್ಕಿ ಭಾಗದಲ್ಲಿ ರೈಲ್ವೆ ಅಭಿವೃದ್ಧಿ ಆದರೆ ಮೂಡುಬಿದಿರೆ, ಕಿನ್ನಿಗೋಳಿ, ಕಟೀಲು ಮತ್ತು ಎಲ್ಲ ಭಾಗಗಳಿಗೆ, ಪಡುಬಿದ್ರೆ ಮಾತ್ರ ಅಲ್ಲ, ಉಡುಪಿಯ ಕೆಲವು ಭಾಗ, ಕಾಪು, ಈ ಎಲ್ಲ ಭಾಗಗಳಿಗೆ ಮುಲ್ಕಿ ಸ್ಟೇಷನ್ ಒಂದು ಜಂಕ್ಷನ್ನ ದೃಷ್ಟಿಯಿಂದ ಅನ್ನುವಂಥದ್ದು ಕಲ್ಪನೆ ಇತ್ತು. ಆ, ಕಳೆದ ಕೆಲವಾರು ವರ್ಷಗಳಿಂದ ಕಂ ಆ, ಕಲ್ಪನೆ ಇತ್ತು. ಆದರೆ ಈ ಬಾರಿ ಆ, ಮೊದಲನೇ ಬಾರಿಗೆ ರೈಲ್ವೆ ರಾಜ್ಯ ಸಚಿವರು ಮಂಗಳೂರಿಗೆ ಬಂದಂಥ ಸಂದರ್ಭದಲ್ಲಿ ಕೂಡ ನಾವು ಮನವಿಯನ್ನು ಮಾಡಿದ್ವಿ. ಆಮೇಲೆ ಕೊಂಕಣ್ ರೈಲ್ವೆ ಸಿ ಎಂ ಡಿ ಅವರು ಕೊನೆಗೆ ಆ, ಕೊನೆಗೆ ಒಟ್ಟು ಎರಡು ಸ್ಟೇಷನ್ ಸೇರಿಸಿ ಮೂರು three point six three crores three point six three crores ಅನ್ನ ಆ, ಕೊಡ್ತಾರೆ ಅಂತ ಹೇಳಿದ್ದಾರೆ. ಆ, ಹಾಗಾಗಿ ಒಂದು ಇದು ಸರ್ಫೇಸಿಂಗ್ ತಿಂಗಳಲ್ಲಿ ನಾಲ್ಕು ತಿಂಗಳಲ್ಲಿ ಮುಗಿಸುವಂತ ಪ್ರಯತ್ನ ಮಾಡಿ ಅದಕ್ಕೆ ನಮ್ಮ ಕಾಂಟ್ರಾಕ್ಟರ್ಗೆ ಮತ್ತು ಇಂಜಿನಿಯರ್ಸ್ಗಳಿಗೆ ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ಬಂದು ಇನ್ಸ್ಪೆಕ್ಷನ್ ಮಾಡಿ ಅಪ್ಡೇಟ್ ಎಮ್ ಎಲ್ ಎ ಮತ್ತು ನಮಗೆ ಕೊಡ್ತಾ ಇದ್ರೆ ಕಾಂಟ್ರಾಕ್ಟರ್ ಸ್ವಲ್ಪ ಬಿಸಿಯಲ್ಲಿ ಇರ್ತಾನೆ, ಇಲ್ಲ ಅಂದ್ರೆ ಏನಾಗ್ತದೆ, ನೀವು ಇಲ್ಲೇ ಕೂತ್ಕೊಳ್ಳೋದು. ಸಚಿವರಾದಂಥ ಅಶ್ವಿನ್ ವೈಷ್ಣವ್ ಅವರಿಗೆ, ಕೇಂದ್ರದ ರೈಲ್ವೆ ರಾಜ್ಯ ಸಚಿವರಾಗಿರುವಂಥ ವಿ ಸೋಮಣ್ಣ ಅವರಿಗೆ, ಕೊಂಕಣ್ ರೈಲ್ವೆ ಎಂ ಡಿ ಅವರಿಗೆ ಮತ್ತು ಆರ್ ಆರ್ ಎಂ ಅವರಿಗೆ ಮತ್ತು ಕೊಂಕಣ್ ರೈಲ್ವೆ ಎಲ್ಲ ಅಧಿಕಾರಿಗಳಿಗೆ ವಿಶೇಷವಾಗಿ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಆ, ಮತ್ತು ಮುಲ್ಕಿ ಭಾಗದ ಎಲ್ಲ ನಮ್ಮ ಜನರಿಗೆ, ವಿಶೇಷವಾಗಿ ಜನಪ್ರತಿನಿಧಿಗಳಿಗೆ ಎಲ್ಲರಿಗೂ ಆ, ಅಭಿನಂದನೆಗಳು, ಶುಭ ಹಾರೈಕೆಗಳನ್ನು ಸಲ್ಲಿಸ್ತಾ.
ಇಲ್ಲ ಪ್ಲಾಟ್ಫಾರ್ಮ್ ಇರ್ಬೋದು, ಹಾಗೆಯೇ ರಸ್ತೆ ಏನು ನಾವು ಅಲ್ಲಿಂದ ಇಲ್ಲಿಗೆ ಬರ್ತೇವೆ, ಕನೆಕ್ಟಿಂಗ್ ರಸ್ತೆ, ಅದಕ್ಕೆ ಕಾಂಕ್ರೀಟೀಕರಣ, ಎರಡು ಕಾಮಗಾರಿಗಳಿಗೆ ಅವರ ಪ್ರಯತ್ನದಿಂದ ಇವತ್ತು ಅನುದಾನ ಬಂದು ಇವತ್ತು ಅದಕ್ಕೆ ಶಂಕುಸ್ಥಾಪನೆಯನ್ನು ನಾವು ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಜೊತೆ ಯಾಕಂತ ಹೇಳಿದ್ರೆ ಸಂಸದರು ನಮ್ಮ ಜೊತೆ ಇದ್ದಾರೆ, ಅಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ. ಒಂದು ಈಗಾಗಲೇ ಸಂಸದರೆಲ್ಲ ಹೇಳಿದ್ರು, ನಮ್ಮ ಲೋಕಲ್ ಸಮಸ್ಯೆಯನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ಅಂತ ಹೇಳಿದ್ರೆ ನಮ್ಮ ಹಳೆ ಅಂಗಡಿ ಪಡುಪನಂಬೂರಿಗೆ ಒಂದು ಕ್ರಾಸಿಂಗ್, ಅದರ ಬಗ್ಗೆ ಈಗಾಗಲೇ ಎರಡು ಮೂರು ಸಲ ಅದರ ಪ್ಲಾನ್ ಅದು ಇದೆಲ್ಲ ಆಗಿ ಎಸ್ಟಿಮೇಟ್ ಗಿಸ್ಟಿಮೇಟ್ ಎಲ್ಲ ಆಗಿದೆ. ಅದನ್ನೊಂದು ಮಾನ್ಯ ಸಂಸದರು ಸಹ ಅದನ್ನು ಗಮನಕ್ಕೆ ತಗೊಳ್ಬೇಕು. ಅದು ಎರಡು ಕಡೆಗೆ ಆಗ್ತದೆ, ಹಳೆ ಅಂಗಡಿಗೆ ಆಗ್ತದೆ, ನಡುವಿನಲ್ಲಿ ಅದಕ್ಕೆ ಮಾಡುವುದೆಲ್ಲ ಪ್ಲಾನ್ ಆಗಿದೆ. ಅದಕ್ಕೆ ಬೇಕಾದಂತಹ ರೆವಿನ್ಯೂ ಸ್ಥಳಗಳನ್ನು ಸಹ ಗುರುತಿಸಿದ್ದಾರೆ. ಅದನ್ನು ಏನೇನು ಬೇಕೆಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಮುಂದಕ್ಕೆ ಅದನ್ನು ಸಂಸದರು ಅಧಿಕಾರಿಗಳ ಗಮನಕ್ಕೆ ತಂದು ಅದನ್ನು ಮಾಡಿಸುವಂತಹ ಪ್ರಯತ್ನವನ್ನು ಮಾಡಬೇಕು. ಬಹು ಬಹುದಿನಗಳ, ಯಾಕೆಂದ್ರೆ ಅರ್ಧ ಅರ್ಧ ಗಂಟೆ ಕಾಯಬೇಕಂತ ಪರಿಸ್ಥಿತಿಯಲ್ಲಿ ಹಳೆ ಅಂಗಡಿ ಮತ್ತು ಪಡಪನ.
ಇದೆ. ಇನ್ನೊಂದು, ಇಲ್ಲಿ ಟಿಕೆಟ್ ಕೊಡ್ತಾ ಇದ್ರು ಮೊದಲು. ಯಾಕೆಂತ ಹೇಳಿದ್ರೆ ಇಲ್ಲಿ ಮೂಡಬಿದ್ರೆ, ಕಟೀಲು, ಆ ಭಾಗ ಈ ಭಾಗ, ಸಿದ್ದಕಟ್ಟೆ, ಬೇರೆ ಬೇರೆ ಊರುಗಳಿಂದ ಮೂಲ್ಕಿ ಸ್ಟೇಷನ್ಗೆ ಬರ್ತಾರೆ. ಒಂದು ಟಿಕೆಟ್ ಕೌಂಟರ್ ಇತ್ತು ಇಲ್ಲಿ, ಬುಕಿಂಗ್ ಮಾಡುವಂತ ಟಿಕೆಟ್ ಕೌಂಟರ್. ಈಗ ಅದು ನಿಲ್ಲಿಸಿದ್ದೀರಿ ನೀವು. ದಯವಿಟ್ಟು ಸಂಸದರು ಅದರ ಬಗ್ಗೆ ಗಮನ ಹರಿಸಿ ಅದನ್ನೊಂದು ಪುನಃ ಇಲ್ಲಿ ಟಿಕೆಟ್ ಕೌಂಟರ್ ಅನ್ನು ಓಪನ್ ಮಾಡಿಸಬೇಕು ಅಂತ ನಾನು ಹೇಳ್ತೇನೆ. ಇಲ್ಲಿ ಆಸುಪಾಸಿನ ರೈಲ್ವೆ ಜಾಗದಲ್ಲಿ ಹಲವಾರು ರಸ್ತೆಗಳಿವೆ, ಮನೆಗಳಿಗೆ ಹೋಗುವಂತ ಮಡ್ಡು ರಸ್ತೆಗಳಿವೆ. ಅಧಿಕಾರಿಗಳು ಸ್ವಲ್ಪ ನಮಗೆ ಕಿರುಕುಳ ಕೊಡ್ತಾರೆ, ನಾವು ದುಡ್ಡಿಟ್ರೆ ನಿಮ್ಮ ಜಾಗದಲ್ಲಿ ನೀವೇ ಮಾಡಿ, ನಾವಾದ್ರೂ ಸ್ವಲ್ಪ ಅನುದಾನ ಇಟ್ಟರೆ ಅದನ್ನು ಮಾಡಬಾರ್ದು, ನಮ್ಮ ಸ್ಥಳ. ಭಾರತ ದೇಶ ನಮ್ಮದು ಒಂದೇ, ದೇಶ ಒಂದೇ, ಕ್ಷೇತ್ರ ಬೇರೆ ಬೇರೆ ಇರ್ಬೋದು, ಇಲಾಖೆ ಬೇರೆ ಬೇರೆ ಇರ್ಬೋದು, ನಮ್ಮದೇ ಸೆಂಟ್ರಲ್ ಇದ್ದಿರ್ಬೋದು, ಸ್ಟೇಟ್ ಇದ್ದಿರ್ಬೋದು, ಸರ್ಕಾರದ ಜಾಗ. ಹಾಗಾಗಿ ಎಲ್ಲಿಯೂ ನಮಗೆ ಇಂಜಿನಿಯರ್ ಹೇಳುದು, ನಿಮ್ಮ ಲೆಟರ್ ಮಾತ್ರ ಕೊಡುದು, ನಾವು ನಿಮ್ಮ ಆದೇಶಕ್ಕೆ ಕಾಯುದಿಲ್ಲ. ನಾವು ನಾವು ಕೆಲಸ ಸ್ಟಾರ್ಟ್ ಮಾಡುದಿಲ್ಲ, ಲೆಟರ್ ಕೊಟ್ಟಿದ್ದೇವೆ. ಆದಷ್ಟು ಬೇಗ ಅದಕ್ಕೆ ನೀವು ಪರ್ಮಿಷನ್ ಕೊಡುವುದು ನಿಮ್ಮ ಜವಾಬ್ದಾರಿ, ಲೆಟರ್ ಕೊಡುವುದು ನಮ್ಮ ಜವಾಬ್ದಾರಿ. ಅದಕ್ಕೆ ಪರ್ಮಿಷನ್ ಕೊಡಬೇಕಾದ್ರೆ ನಿಮ್ಮ ಜವಾಬ್ದಾರಿ, ನಮ್ದಲ್ಲ. ನಾವು ಕೆಲಸ, ನಾನು ನನ್ನ ಸ್ಟೈಲ್ ಆಗಿ ನನ್ನ ಕೆಲಸ ಪ್ರಾರಂಭಿಸುವುದಿಲ್ಲ. ಹಾಗಾಗಿ ಅದು ಎಲ್ಲಿಯೂ ನಾಳೆ ನಿಮಗೆ ಇನ್ನೊಂದು ಟ್ರ್ಯಾಕ್ ಬರ್ಲಿಕ್ಕಿದೆ, ಅದು ರಸ್ತೆ ಆಗ್ಲಿಕ್ಕೆ ಮಾಡ್ಬೇಕಾಗ್ತದೆ. ಯಾಕೆಂದ್ರೆ ಸಂಸದರು ಕೇಂದ್ರ ಸರ್ಕಾರದ ಒಂದು ಭಾಗ, ಸರ್ಕಾರ.
ಈ ರೈಲ್ವೆ ನಿಲ್ದಾಣದ ಮೂಲಸೌಕರ್ಯದ ಅಭಿವೃದ್ಧಿ ಆಗಬೇಕು ಅನ್ನುವಂಥ ಒಂದು ಬೇಡಿಕೆ ಇದೆ. ಸಾರ್ವಜನಿಕರ, ಜನರ ಮತ್ತು ಆ, ಜನಪ್ರತಿನಿಧಿಗಳ ಎಲ್ಲರ ಬೇಡಿಕೆಯನ್ನು ನಾನು ಸಂಸದನಾದ ಮೇಲೆ ನಮ್ಮ ರೈಲ್ವೆ ರಾಜ್ಯ ಸಚಿವರು, ರೈಲ್ವೆ ಸಚಿವರ ಹತ್ರ ಮುಖತಃ ಭೇಟಿಯಾಗಿ ಅವರ ಹತ್ರ ವಿನಂತಿಯನ್ನು ಮಾಡಿಕೊಂಡು, ಕೊಂಕಣ್ ರೈಲ್ವೆ ಇವತ್ತಿರುವಂಥ ಆರ್ಥಿಕ ಪರಿಸ್ಥಿತಿಯಲ್ಲಿ ಮೂಲಸೌಲಭ್ಯದ ಅಭಿವೃದ್ಧಿಗೆ ನಮಗೆ ತುಂಬ ತೊಂದರೆ ಆಗ್ತಾ ಇದೆ. ದೇಶದ ಎಲ್ಲ ಭಾಗದಲ್ಲಿ ರೈಲ್ವೆ ಇಲಾಖೆಯಲ್ಲಿ ಅಮೂಲಾಗ್ರ ಬದಲಾವಣೆ ಆಗ್ತಾ ಇದೆ, ಒಂದು ಟ್ರಾನ್ಸ್ಫಾರ್ಮೇಷನಲ್ ಬದಲಾವಣೆ ಇವತ್ತು ಆಗ್ತಾ ಇದೆ. ಬಟ್ ಕೊಂಕಣ್ ರೈಲ್ವೆ ಸಮಸ್ಯೆ, ಆರ್ಥಿಕ ಸಮಸ್ಯೆಯ ಕಾರಣಕ್ಕೆ ನಮಗೆ ಹಣ ಹೊಂದಿಸಲಿಕ್ಕೆ ಕಷ್ಟ ಆಗ್ತಾ ಇತ್ತು. ಆದರೂ ಕೂಡ ನಮ್ಮ ರೈಲ್ವೆ ಸಚಿವರು ದೊಡ್ಡ ಮನಸ್ಸು ಮಾಡಿ three point six three crores ಎರಡು ಸ್ಟೇಷನ್ನ ಅಭಿವೃದ್ಧಿಗೆ ಕೊಟ್ಟಿದ್ದಾರೆ. ಅದರಲ್ಲಿ ಆ, ಇದು ಪ್ಲ್ಯಾಟ್ಫಾರ್ಮ್ನ ಸರ್ಫೇಸಿಂಗ್ ಕೆಲಸ ಮತ್ತು ಶೆಲ್ಟರ್ನ ಕೆಲಸ ಮತ್ತು ಮುಲ್ಕಿಯಲ್ಲಿ ಆ ಅಪ್ರೋಚ್ ರೋಡ್ನ ಕೆಲಸ ಆಗಲಿಕ್ಕಿದೆ. ಸುರತ್ಕಲ್ನಲ್ಲಿ ಸರ್ಫೇಸಿಂಗ್ ಮತ್ತು ಶೆಲ್ಟರ್ನ ಕೆಲಸ ಆಗ್ತಾ ಇದೆ. ಇದು ಮೊದಲನೇ ಹಂತದ ಕೆಲಸ. ನಮ್ಮ ಈಗಲೂ ಡಿಮಾಂಡ್ ಇರುವಂಥದ್ದು ಕೊಂಕಣ್ ರೈಲ್ವೆ ಭಾರತೀಯ ರೈಲ್ವೆ ಜೊತೆ ಮರ್ಜ್ ಆಗಬೇಕು. ಮರ್ಜ್ ಆದರೆ ನಮಗೆ ಅಭಿವೃದ್ಧಿಗೆ ತುಂಬ ಹಣ ಸಿಗ್ತದೆ, ಡಬ್ಲಿಂಗ್ ಆಗ್ತದೆ, ಹೊಸ ರೈಲ್ಗಳನ್ನು ಹಾಕ್ಬೋದು. ಎಲ್ಲ ದೃಷ್ಟಿಯಿಂದಲೂ ಆ, ನನ್ನ ವಿನಂತಿ, ಜನರು ಕೂಡ ಜನಾಭಿಪ್ರಾಯ ಕೂಡ ಮೂಡಬೇಕು, ರಾಜ್ಯ ಸರ್ಕಾರ ಕೂಡ ದೊಡ್ಡ ಮನಸ್ಸು ಮಾಡಿ ಆ, ಅವರ ಶೇರ್ಸನ್ನು ಭಾರತೀಯ ರೈಲ್ವೆ ಜೊತೆ ವಿಲೀನ ಮಾಡಬೇಕನ್ನುವಂಥ ಆಗ್ರಹವನ್ನು ಮಾಡ್ತಾ ಇದ್ದಾರೆ.